ಗ್ರೀಸಲ್ಲಿ ನಾಲ್ಕು ದಿನದಲ್ಲಿ ಇನ್ನೂರು ಭೂಕಂಪಗಳಾಗಿದೆ. ಇದನ್ನೇ ಹೇಳ್ತಾ ಇರೋದು. ನಾಲ್ಕು ದಿನದಲ್ಲಿ ಇನ್ನೂರು ಭೂಕಂಪ ಅಂದರೆ ಯಾವ ಮಟ್ಟಕ್ಕೆ ಆಗ್ತಾ ಇದೆ ಪ್ರಪಂಚದ ಪರಿಸ್ಥಿತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನು ಹೇಳ್ತಾ ಇಲ್ಲ, ನ್ಯೂಸ್ಗಳಲ್ಲಿ ತುಂಬ ನ್ಯೂಸ್ ಚಾನೆಲ್ಗಳಲ್ಲಿ ಬರ್ತಾ ಇದೆ. ಅದಕ್ಕೊಂದು ಎಕ್ಸಾಂಪಲ್ ತೋರಿಸಿ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ಲ ವಿಷಯನೂ ನಾವು ಕಲೆಕ್ಟ್ ಮಾಡೋದು ಕಷ್ಟ ಆಗೋದ್ರಿಂದ ಕೆಲವೊಂದು ಕರ್ಟೆಸಿ ಯಾರೋ ಒಬ್ರು ಕಲೆಕ್ಟ್ ಮಾಡಿರೋ ವಿಷಯಗಳನ್ನ ನಿಮಗೆ ತೋರಿಸೋ ಕೆಲಸ ಮಾಡ್ತಾ ಇರ್ತೀನಿ. ಪ್ರಪಂಚದಲ್ಲಿ ನಾವು ಎಷ್ಟು ಸಂಪಾದನೆ ಮಾಡಿದ್ರೂ ಪ್ರಕೃತಿ ಮುಂದೆ ಏನು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋದಕ್ಕೆ ಆಲ್ರೆಡಿ ಲಾಸ್ ಏಂಜಲೀಸ್ ಒಂದು ಎಕ್ಸಾಂಪಲ್ ಆಗಿದೆ. ಈಗ ಗ್ರೀಸಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಇನ್ನೂರು ಭೂಕಂಪ ನಾಲ್ಕು ದಿನದಲ್ಲಿ ಆಗಿರೋದು. ಮೇಜರ್ ಆಗಿ ಆಗಿಲ್ಲ ಅಂದ್ರೂ ಸಣ್ಣದಾಗಿ ಆಗ್ತಾನೆ ಇದೆ. ಜನ ದೇಶದಲ್ಲಿ ಇರಬೇಕಾ ಬಿಟ್ಟು ಹೋಗ್ಬೇಕಾ ಅನ್ನೋ ಯೋಚನೆಗೆ ಬಂದ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಗ್ರೀಸ್ ಅನ್ನೋದು ಭೂಕಂಪದ ನಾಡಾಗಿ ಈಗ ಬದಲಾಗಿದೆ. ಅಲ್ಲಲ್ಲೇ ಬೆಟ್ಟಗಳು ಕುಸಿಯೋದಕ್ಕೆ ಶುರುವಾಗಿದೆ. Around three point five three point six ಮ್ಯಾಗ್ನಿಟ್ಯೂಡಲ್ಲಿ ಭೂಕಂಪ ಆಗ್ತಾ ಇದೆ. ಇದರಿಂದ ಮೇಜರ್ ಇಂಪ್ಯಾಕ್ಟ್ ಆಗದೆ ಇದ್ರೂ ಕೂಡ ಅಲ್ಲಾಗ್ತಾ ಇರುವಂಥ ಭೂಕಂಪದಿಂದ ಯಾವಾಗಲೂ ಒಂದು ಸಲ ದೊಡ್ಡ ಮಟ್ಟಕ್ಕಾದ್ರೆ ಜನರಿಗೆ ತೊಂದರೆ ಹಾಗೆ ಆಗುತ್ತೆ ಅನ್ನೋ ಒಂದು ಭಯ ಕಾಡ್ತಾ ಇದೆ. ಒಂದು ಎಚ್ಚರಿಕೆ ಇದ್ದೇ ಇರುತ್ತೆ, ಭೂಮಿ ಒಳಗೆ ಏನೇನು ಆಗ್ತಾ ಇದೆ ಅನ್ನೋದು. ಅಂತ ಎಚ್ಚರಿಕೆ ಗಂಟೆನ ಇದು ಅಂತ ಗ್ರೀಸ್ ಜನ ಯೋಚನೆ ಮಾಡ್ತಾ ಇದ್ದಾರೆ. ಆಗಿನ ಕಾಲಕ್ಕೆ ಈ ರೀತಿ ಭೂಕಂಪಗಳು ಯಾವಾಗಲೋ ಒಂದು ಸಲ ಆಗ್ತಾ ಇತ್ತು, ಸುಮಾರು ಒಂದು ನಾನೂರು ನಾನೂರೈವತ್ತು ವರ್ಷಗಳ ಮುಂಚೆ. ಅದಾದ ಮೇಲೆ ಇತ್ತೀಚಿನ ದಿನಗಳಲ್ಲಿ ಈಗಲೇ ಇಂಥ ಭೂಕಂಪಗಳನ್ನ ನೋಡ್ತಾ ಇರೋದು ಅಂತ ಗ್ರೀಸ್ ಜನ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಎಷ್ಟೆಷ್ಟೋ ಸ್ಕೂಲ್ ಕಾಲೇಜುಗಳನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಇನ್ನು ಅಲ್ಲಿ ವಿಸಿಟರ್ಸ್ ತುಂಬಾ ಇದ್ದೇ ಇರ್ತಾರೆ, ಟೂರಿಸ್ಟ್ ಇದ್ದೇ ಇರ್ತಾರೆ. ಅಂತ ಟೂರಿಸ್ಟ್ಗಳು ವಿಸಿಟರ್ಸ್ಗಳು ವಾಪಸ್ ಹೋಗೋದಕ್ಕೆ ಸ್ಪೆಷಲ್ ಫ್ಲೈಟ್ಗಳನ್ನೆಲ್ಲ ಹಾಕಿ ಜನಗಳು ವಾಪಸ್ ಹೋಗೋದಕ್ಕೆ ಫೆಸಿಲಿಟಿಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಕಾರಣ ಮುಂದೆ ಏನಾಗುತ್ತೆ ಅನ್ನೋದನ್ನ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂತ ಅಲ್ಲ, ಇನ್ನು ಎಷ್ಟೆಷ್ಟೋ ಕಡೆ ಇಂಥದ್ದು ಆಗ್ತಾ ಇದೆ, ನೋಡಿರ್ಬೇಕು. ಗ್ರೀಸಲ್ಲಿ ಆಗ್ತಾ ಇದೆ. ಸುತ್ತಮುತ್ತ ಇರುವಂಥ ಕೆಲವೊಂದು ಜಾಗದಲ್ಲಿ ವಾಲ್ಕೆನಿಕ್ ಎರಪ್ಷನ್ ಅನ್ನೋದು ಕೂಡ ಆಗ್ತಾ ಇದೆ. ಎಷ್ಟೆಷ್ಟೋ ಕಡೆ ಈಗ ಭೂಮಿಯಿಂದ ಲಾವಾ ಅನ್ನೋದು ಆಚೆ ಬರ್ತಾ ಇದೆ. ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟು ಅಧಿಕವಾಗಿ ಆಗ್ತಾ ಇರೋದು. ಇದಕ್ಕೆ ಕಾರಣ ಸೂರ್ಯನ ಇಲ್ಲ ಭೂಮಿ ಒಳಗಡೆ ಆಗ್ತಾ ಇರುವಂಥ ಬದಲಾವಣೆನ ಅನ್ನೋದಾದ್ರೆ ತುಂಬಾ ಇದಾವೆ ಇದಕ್ಕೆಲ್ಲ ಕಾರಣಗಳು. ಒಟ್ಟಿನಲ್ಲಿ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಇಂದ ಇದೆಲ್ಲ ಮೇಜರ್ ಆಗಿ ಆಗ್ತಾ ಇದೆ. ಇದು ಪ್ರಕೃತಿನಲ್ಲಿ ಆಗುವಂಥ ಸಹಜ ಗುಣ. ಸಾವಿರಾರು ವರ್ಷಗಳಿಗೆ ಇಲ್ಲ ಲಕ್ಷಾಂತರ ವರ್ಷಗಳಿಗೆ ಆಗುವಂಥ ಬದಲಾವಣೆ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಆದ್ರಿಂದ ಲಾವಾ ಆಚೆ ಬರುವ ಬರುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಇದೇ ಈಗ ಆಗ್ತಾ ಇರೋದು. ಟರ್ಕಿ ಮತ್ತೆ ಗ್ರೀಸ್ ಸರೌಂಡಿಂಗ್ ಅಲ್ಲಿ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಅನ್ನೋದು ಸ್ವಲ್ಪ ಫಾಸ್ಟ್ ಆಗಿ ಆಗ್ತದೆ, ನಿಧಾನಕ್ಕೆ ಆಗ್ತಾನೆ ಇರ್ತದೆ. ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಫಾಸ್ಟ್ ಆಗಿ ಆಗ್ತಾ ಇರೋದ್ರಿಂದ ಅಂಥ ಭೂಕಂಪದ ಸನ್ನಿವೇಶ ಈಗ ಎದುರಿಸಬೇಕಾಗಿದೆ ಈ ದೇಶಗಳು ಅನ್ನೋದಷ್ಟೇ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೆ. ಏನೇ ಮಾಡಿದ್ರು ಕೊನೆಗೆ ಎಲ್ಲ ಬಿಟ್ಟು ಹೋಗ್ಲೇಬೇಕು ಅಂತೀವಿ. ಆದ್ರೆ ಸಡನ್ ಆಗಿ ಬಿಟ್ಟು ಹೋಗುವಂತ ಪರಿಸ್ಥಿತಿ ಈಗ ದೇಶಗಳಲ್ಲಿ ಸೃಷ್ಟಿಯಾಗಿದೆ. ಭೂಮಿ ಅಂತ ಪಾಠ ಕಲಿಸೋ ಕೆಲಸ ಈಗ ಮಾಡ್ತಾ ಇದೆ. ಜನ ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ಜಮೀನಿದ್ರು, ಎಷ್ಟೇ ಆಸ್ತಿ ಇದ್ರು ಎಲ್ಲರೂ ಬಿಟ್ಟು ಹೋಗ್ಲೇಬೇಕಂತ ಪರಿಸ್ಥಿತಿ ಈಗ ಗ್ರೀಸಲ್ಲಿ ಕಾಣಿಸ್ಕೊಂಡಿದೆ. ಲಾಸ್ ಏಂಜಲೀಸಲ್ಲೂ ನೋಡಿದ್ವಿ, ಇನ್ನ ಫಿಲಿಪೈನ್ಸ್ ಅಲ್ಲಿ ನೋಡಿದ್ವಿ, ಇನ್ನ ಬೇರೆ ಬೇರೆ ಕಡೆ ಇಂಥದ್ದೆಲ್ಲ ಅನಾಹುತ ಆಗ್ತಾ ಇರೋದ್ರಿಂದ ಜನ ಯಾವ ಕಡೆಗೆ ಹೋದ್ರೆ ಸರಿ, ಎಲ್ಲಿ ಬದುಕೋದು ಅನ್ನೋ ದಾರಿಗಳನ್ನ ಹುಡ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ನಾವಿದನ್ನ ಅರ್ಥ ಮಾಡ್ಕೋಬೇಕಾದ್ರು ಪ್ರಕೃತಿ ಮುಂದೆ ಯಾರು ದೊಡ್ಡವರಲ್ಲ, ಪ್ರಕೃತಿನ ಎದುರಿಸಿ ನಿಲ್ಲೋದಕ್ಕಾಗೋದಿಲ್ಲ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಎರಡನೇ ಸೂರ್ಯ, ಸೂರ್ಯನ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ಸೂರ್ಯ ಎರಡನೇ ಸೂರ್ಯ ಆಗುತ್ತಾ, ಸಾಧ್ಯ ಇದೆಯಾ? ನಕ್ಷತ್ರಗಳು ಎಷ್ಟೆಷ್ಟೋ ಇದೆ ಆಕಾಶದ ಬಿಡಿ, ಅದು ಕೂಡ ಎರಡನೇ ಸೂರ್ಯನ ರೀತಿ ಕಾಣುತ್ತೆ ನಮ್ಮ ಭೂಮಿ ಹತ್ರ ಬಂದಾಗ. ಅದನ್ನು ಬಿಟ್ಟು ಭೂಮಿ ಮೇಲೆ ಇನ್ನೊಂದು ಸೂರ್ಯನ ಸೃಷ್ಟಿ ಮಾಡೋದಕ್ಕೆ ಹೊರಟಿದೆ ಕೆಲವಷ್ಟು ದೇಶಗಳು, ಅದರಲ್ಲಿ ಚೈನಾ ಕೂಡ ಒಂದು. ಎರಡನೇ ಸೂರ್ಯನ ಸೃಷ್ಟಿ ಮಾಡ್ತೀವಿ, ಸೂರ್ಯನ ಎನರ್ಜಿ ಏನಿದೆ ಅಷ್ಟು ಎನರ್ಜಿನ ನಾವು ಕ್ರಿಯೇಟ್ ಮಾಡ್ತೀವಿ ಅಂತ ಒಂದು ಫ್ಯೂಷನ್ ರಿಯಾಕ್ಷನ್ ಮಾಡಿದ್ದಾರೆ. ಅಣುಗಳನ್ನ ಡಿಕ್ಕಿ ಓಡಿಸೋದು ಈ ರೀತಿ ಮಾಡಿ ಒಂದು ರಿಯಾಕ್ಷನ್ ಕ್ರಿಯೇಟ್ ಮಾಡಿ ಅದರಿಂದ ಸೂರ್ಯನಲ್ಲಿ ಎಷ್ಟು ಎನರ್ಜಿ ಇರುತ್ತೆ ಅಂತ ಎನರ್ಜಿನ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಸುಮಾರು ಮೂರು ನಿಮಿಷಗಳ ಕಾಲ ಸೂರ್ಯನ ಶಕ್ತಿ ಅನ್ನೋದು ಅಲ್ಲಿ ಇತ್ತು. ನ್ಯೂಕ್ಲಿಯರ್ ಫಿಷನ್ ಅನ್ನೋ ಒಂದು ಸೈಂಟಿಫಿಕ್ ರಿಸರ್ಚ್ ಮಾಡಿ ಅದರಲ್ಲಿ ಸೂರ್ಯನಲ್ಲಿ ಕ್ರಿಯೇಟ್ ಆಗುವಂಥ ಶಕ್ತಿ ಯಾವ ಥರ ಇದೆ, ಅಂಥ ಶಕ್ತಿನ ನಾವು ಯಾಕೆ ಕ್ರಿಯೇಟ್ ಮಾಡಬಾರ್ದು ಅನ್ನೋ ಒಂದು ಸಾಹಸಕ್ಕೆ ಚೈನಾ ಕೈ ಹಾಕಿದೆ. ಈಗ ಸಾಹಸದಲ್ಲಿ ಅವರು ಸಕ್ಸಸ್ ಅನ್ನೋದನ್ನ ಕೂಡ ಕಂಡುಕೊಂಡಿದ್ದಾರೆ. ಸೂರ್ಯನಲ್ಲಿ ಏನು ಶಕ್ತಿ ರಿಲೀಸ್ ಆಗುತ್ತೆ ಅದರ ನಾಲ್ಕು ಪಟ್ಟು ಶಕ್ತಿ ತನಕ ನಾವು ಪ್ರೊಡ್ಯೂಸ್ ಮಾಡೋ ಕೆಪಾಸಿಟಿ ಇದೆ ಅನ್ನೋದನ್ನ ಇವರು ತೋರಿಸ್ತಾ ಇದ್ದಾರೆ ಅವರ ಅಡ್ವಾನ್ಸ್ ಟೆಕ್ನಾಲಜಿಯಿಂದ. ಒಟ್ಟಿನಲ್ಲಿ ಎರಡನೇ ಸೂರ್ಯನ ಸೃಷ್ಟಿ ಮಾಡೋದಕ್ಕೆ ಹೊರಟಿದೆ ಚೈನಾ. ಬೇರೆ ಬೇರೆ ರೀತಿ ಒಂದು ಕಡೆ ಒಂದು ಡೆಸರ್ಟ್ ಅಲ್ಲಿ ಈ ರೀತಿ ಒಂದು ಎಕ್ಸ್ಪೆರಿಮೆಂಟ್ ಕೂಡ ಮಾಡಿದ್ರು ಇನ್ನೊಂದು ಸೂರ್ಯನ ಸೃಷ್ಟಿ ಮಾಡೋದಕ್ಕೆ. ಅದ್ರ ಜೊತೆಗೆ ಈಗ ಈ ರೀತಿ ಎಕ್ಸ್ಪೆರಿಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಸುಮಾರು ಹಂಡ್ರೆಡ್ ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ಅಷ್ಟು ಟೆಂಪ್ರೇಚರ್ ಅದರಿಂದ ರಿಲೀಸ್ ಆಗ್ತಾ ಇತ್ತು, ಅದನ್ನ ಮೇಂಟೈನ್ ಮಾಡಿದ್ದಾರೆ. ಸೂರ್ಯನಲ್ಲಿ ಇರುತ್ತಲ್ಲ ಆ ಶಕ್ತಿಗಿಂತ ಜಾಸ್ತಿ ಶಕ್ತಿ ಬಿಡುಗಡೆ ಆಗುತ್ತಲ್ಲ, ಅಷ್ಟು ಎನರ್ಜಿ ಯಾವ ರೀತಿ ಕ್ರಿಯೇಟ್ ಮಾಡಬಹುದು ಅನ್ನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಒಟ್ಟಲ್ಲಿ ಎರಡನೇ ಸೂರ್ಯನ ಸೃಷ್ಟಿಯಲ್ಲಿದೆ ಚೈನಾ ಅನ್ನೋದು ನಾವು ಇದರಿಂದ ಅರ್ಥ ಮಾಡ್ಕೋಬೇಕು. ಇದರ ಅವಶ್ಯಕತೆ ಇದೆಯೋ ಇಲ್ವೋ ಜಗತ್ತಿಗೆ, ಹೆಂಗೆ ಅಂದ್ರೆ ನಮ್ಮನ್ನ ಬೆಳಗುವಂಥ ಸೂರ್ಯ ಇನ್ನ ಸಾವಿರಾರು ವರ್ಷ ಇರ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದ್ರೂ ಕೂಡ ಚೈನಾ ಇಂಥ ಎಕ್ಸ್ಪೆರಿಮೆಂಟ್ ಕೈ ಹಾಕ್ತಾ ಇದೆ ಅನ್ನೋದ್ರ ಉದ್ದೇಶ ಏನು, ಇದರ ಅರ್ಥ ಏನು, ಇದರ ಒಳಗಡೆ ಇರುವಂಥ ಗುಟ್ಟೇನು, ಅದು ಎಲ್ಲೂ ಕೂಡ ಹೊರಗಡೆ ಚೈನಾ ಬಿಟ್ಕೊಡೋ ಕೆಲಸ ಮಾಡೋದೇ ಇಲ್ಲ. ಅಂಥ ವಿಷಯಗಳನ್ನ ನಾವು ಕೂಡ ಹುಡುಕ್ತಾ ಇರೋಣ. ಅದರಿಂದ ಮನುಕುಲಕ್ಕೆ ತೊಂದರೆ ಆಗುತ್ತಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕು. ಇನ್ನು ಇದೇ ರೀತಿ ಬೇರೆ ಬೇರೆ ವಿಷಯಗಳು ತುಂಬಾನೇ ನಡೀತಾ ಇದೆ ಜಗತ್ತಿನಲ್ಲಿ. ಪ್ರಕೃತಿಗೆ ವಿರುದ್ಧವಾಗಿದ್ದುದು, ಪ್ರಕೃತಿ ಒಟ್ಟಿಗೆ ಹೊಂದ್ಕೊಂಡು ಹೋಗುವಂಥದ್ದು, ಅಂಥ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಇರ್ತೀವಿ, ನಿಮಗೂ ತಿಳಿಸ್ತಾ ಇರ್ತೀವಿ. ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.